Hello, welcome back to our channel. ನಾನು ರಶ್ಮಿತಾ. ಒಂದು ಹುಡುಗ ಹುಡುಗಿ ಯಾವುದೋ ಊರು, ಗೊತ್ತು ಗುರಿ ಇಲ್ಲದೆ ಆಕಸ್ಮಿಕವಾಗಿ ಭೇಟಿಯಾಗ್ತಾರೆ. ಸ್ವಲ್ಪ ದಿನದಲ್ಲಿ ಪ್ರೀತಿ ಕೂಡ ಆಗುತ್ತೆ. ಕೆಲವರು ಹೇಳೋ ಪ್ರಕಾರ ಪ್ರೀತಿ ಹುಟ್ಟೋಕೆ ದಿನ, ಸಮಯ, ನಿಮಿಷ, ಕುಲ, ಗೋತ್ರ ಯಾವುದು ಬೇಡ ಅಂತ. ಪ್ರೀತಿ ಎಲ್ಲಿ ಬೇಕಾದರೂ, ಯಾರ ಮೇಲೆ ಬೇಕಾದರೂ, ಯಾವಾಗ ಬೇಕಾದರೂ ಆಗಬಹುದು ಅಂತ. ಅಂಥದ್ದೇ ಒಂದು ಸ್ಟೋರಿನ ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೀನಿ. ಸ್ಟೋರಿ ಹೇಳೋದಕ್ಕೂ ಮುಂಚೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಅಥವಾ ಯಾರು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ಸ್ಟೋರಿಗಳನ್ನು ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿಕೊಂಡು ಅದರಲ್ಲಿ ಆಲ್ ಅನ್ನೋ ಆಪ್ಷನ್ನ ಪ್ರೆಸ್ ಮಾಡಿ. ಮುಂದೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನನ್ನ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿರುವಂತಹ ಸ್ಟೋರೀಸ್ನ ನೀವೇನಾದರೂ ನೋಡಿದರೆ ಅಥವಾ ನೋಡಿಲ್ಲ ಅಂತ ಹೇಳಿದರೆ ನನ್ನ ಚಾನಲನ್ನು ಓಪನ್ ಮಾಡಿಕೊಂಡು ನನ್ನ ಚಾನಲಲ್ಲಿ ಅಪ್ಲೋಡ್ ಆಗಿರುವಂತಹ ಸ್ಟೋರೀಸ್ಗಳನ್ನು ನೋಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಲೈಫಲ್ಲೂ ಯಾವುದಾದ್ರೂ ಸ್ಟೋರಿ ನಡೆದಿದ್ದರೆ ಅದನ್ನು ನನಗೆ ಡಿಸ್ಕ್ರಿಪ್ಷನಲ್ಲಿ ಇಲ್ಲ ಅಂತ ಹೇಳಿದರೆ ಇಲ್ಲೇ ಸೈಡಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ. ಈ ವಾಟ್ಸಪ್ ನಂಬರ್ಗೆ ಟೈಪಿಂಗ್ ಮುಖಾಂತರ ನೀವು ಟೈಪ್ ಮಾಡಿ ಕಳಿಸಿದ್ರೆ ನಾನು ಆ ಸ್ಟೋರಿಯನ್ನು ನನ್ನ ಚಾನಲಲ್ಲಿ ಹೇಳ್ತೀನಿ. ಹೆಸರು ರೇಣುಕಾ, ಊರು ಬಾಗಲಕೋಟೆ. ಕೆಲಸಕ್ಕೆ ಅಂತ ಬೆಂಗಳೂರಿಗೆ ಬಂದಿರ್ತಾಳೆ ರೇಣುಕಾ. ಚಂದನ್ ಕೂಡ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಚಂದನ್ ಕೆಲಸ ಮಾಡೋ ಕಂಪ್ನಿಯಲ್ಲೇ ರೇಣುಕಾ ಕೂಡ ಕೆಲಸಕ್ಕೆ ಜಾಯ್ನ್ ಆಗಿರ್ತಾಳೆ. ರೇಣುಕಾ ಕೆಲಸಕ್ಕೆ ಜಾಯ್ನ್ ಆಗಿ ಎರಡು ದಿನ ಆಗಿರುತ್ತೆ. ಕೆಲಸ ಮಾಡ್ತಾ ಇರಬೇಕಾದ್ರೆ ಚಂದನ್ ರೇಣುಕಾನ ನೋಡ್ತಾನೆ. ನಿಜ ಹೇಳಬೇಕು ಅಂದರೆ ಚಂದನ್ ಮನೆ ಕಡೆ ಎಲ್ಲರೂ ತಕ್ಕ ಮಟ್ಟಿಗೆ ರಿಚ್ ಆಗಿದ್ದರು. ಈ ಚಂದನ್ ಅವನ ಫ್ರೆಂಡ್ಸ್ ಜೊತೆ ಸುಮ್ಮನೆ ಕೆಲಸಕ್ಕೆ ಅಂತ ಬಂದಿರ್ತಾನೆ ಬ್ಯಾಂಗ್ಳೂರಿಗೆ. ಚಂದನ್ಗೆ ರೇಣುಕಾ ನೋಡಿದ ತಕ್ಷಣ ಏನೋ ಖುಷಿಯಾಗುತ್ತೆ. ಸ್ವಲ್ಪ ದಿನ ಕಳೆದ ಮೇಲೆ ಒಂದೇ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದಿದ್ದರಿಂದ ಒಬ್ಬರ ಹೆಸರು ಮತ್ತೊಬ್ಬರಿಗೆ ಗೊತ್ತಿತ್ತು. ರೇಣುಕಾ ಬಾಗಲಕೋಟೆಯವಳಾಗಿರೋದ್ರಿಂದ ರೇಣುಕನ ಕನ್ನಡ, ರೇಣುಕಾ ಮಾತಾಡೋ ಧಾಟಿ ಸ್ವಲ್ಪ ಚೇಂಜ್ ಇತ್ತು. ಇದರಿಂದ ಎಲ್ಲರೂ ಸಾಮಾನ್ಯವಾಗಿ ಕೇಳ್ತಾ ಇದ್ರು ನಿಮ್ಮೂರು ಯಾವುದು ಅಂತ. ರೇಣುಕಾ ಹೇಳ್ತಾ ಇದ್ಲು ನಮ್ಮದು ಬಾಗಲಕೋಟೆ ರೀ ಅಂತ. ಹೀಗೆ ಒಂದಿನ ಚಂದನ್ ಕೂಡ ರೇಣುಕಾನ ಮಾತಾಡಿಸ್ತಾನೆ. ರೇಣುಕಾ ಎಲ್ಲರ ಹತ್ರನೂ ತುಂಬ ಪ್ರೀತಿಯಿಂದ ಮಾತಾಡ್ತಾ ಇದ್ಲು. ಹೀಗೆ ದಿನ ಕಳೀತಾ ಕಳೀತಾ ಚಂದನ್ ಕೂಡ ಕಂಪ್ನೀಲಿ ರೇಣುಕಾ ಹತ್ರ ನಾರ್ಮಲ್ ಆಗಿ ಕಾಮಿಡಿ ಮಾಡಿಕೊಂಡು ಮಾತಾಡ್ತಾ ಇದ್ದ. ಒಂದಿನ ರೇಣುಕಾ ಈ ಬ್ಯಾಂಗ್ಳೂರಿಗೆ ಬಂದಮೇಲೆ ಕೆಲಸ ಮಾಡ್ತಿದ್ದಂಥ ಕಂಪನಿಯಲ್ಲಿ ಅವಳಿಗೂ ಒಬ್ಳು ಗುಡ್ ಫ್ರೆಂಡ್ ರಾಜಿ ಅಂತ ಇರ್ತಾಳೆ. ಈ ಒಂದಿನ ಚಂದನ್ ರಾಜಿ ಹತ್ರ ಕೇಳ್ತಾರೆ, ನಿನ್ನ ಫ್ರೆಂಡ್ಗೆ ಯಾರಾದರೂ ಬಾಯ್ ಫ್ರೆಂಡ್ ಇದ್ದಾರಾ ಅಂತ. ಅದಕ್ಕೆ ರಾಜಿ ಕೇಳ್ತಾಳೆ, ಇಲ್ಲ ಯಾಕೆ ಅಂತ. ಅದಕ್ಕೆ ಚಂದನ್ ಹೇಳ್ತಾನೆ, ನಾನು ನಿನ್ನ ಫ್ರೆಂಡನ್ನು ಲವ್ ಮಾಡ್ತಾ ಇದ್ದೀನಿ, ಅದಕ್ಕೆ ಕೇಳಿದೆ ಅಂತ ಹೇಳ್ತಾನೆ. ಚಂದನ್ ಅನ್ಕೋತಾನೆ ಈ ವಿಷಯನೆಲ್ಲ ರಾಜಿ ಹೋಗಿ ರೇಣುಕಾಳ ಹತ್ರ ಹೇಳಲ್ಲ ಅಂತ. ಆದರೆ ರಾಜಿ ಚಂದನ್ ಹೇಳಿದ ಐದು ನಿಮಿಷದಲ್ಲಿ ಹೋಗಿ ರೇಣುಕಾಳ ಹತ್ರ ಹೇಳಿರ್ತಾಳೆ. ರಾಜಿ ಹೇಳಿದ ಮಾತನ್ನು ಕೇಳಿಸ್ಕೊಂಡು ರೇಣುಕಾ ಫುಲ್ಲು ಗಾಬರಿ ಆಗ್ತಾಳೆ. ಹೇ, ಸುಳ್ಳು ಹೇಳಬೇಡ, ಅವನು ಜಸ್ಟ್ ಫ್ರೆಂಡ್ ಅಷ್ಟೇ, ನೀನು ಏನೇನೋ ಕಲ್ಪಿಸ್ಕೊಂಡು ಈ ರೀತಿಯೆಲ್ಲ ಬಂದು ನನ್ನ ಹತ್ರ ಹೇಳಬೇಡ, ಚಂದನ್ ಹಂಗೆಲ್ಲ ಹೇಳಲ್ಲ ಅಂತ ರಾಜಿ ಹತ್ರ ರೇಣುಕಾ ಹೇಳ್ತಾಳೆ.
ಅದಕ್ಕೆ ರಾಜಿ ಹೇಳ್ತಾಳೆ, ಇಲ್ಲ ಪ್ರಾಮಿಸ್, ಈ ವಿಷಯ ನಿಜವಾಗಲೂ ಚಂದನ್ ಹೇಳಿದ್ದಾನೆ, ಅವ್ನು ನನಗೆ ಹೇಳಿದ್ದನ್ನೇ ನಾನು ನಿನಗೆ ಕೂಡ ಹೇಳಿದ್ದು ಅಂತ ರಾಜಿ ಹೇಳ್ತಾಳೆ. ಇಂಥ ವಿಷಯದಲ್ಲಿ ಸಿಕ್ಕಾಪಟ್ಟೆ ಭಯ ಪಡ್ತಾಳೆ ರೇಣುಕಾ. ಯಾರಾದರೂ ಏನಾದರೂ ಅನ್ಕೋತಾರೋ ಅಥವಾ ತಪ್ಪು ತಿಳ್ಕೊತಾರೋ ಅಂತ ಹೇಗೋ ಭಯ ಪಟ್ಕೊಂಡು ಚಂದನ್ಗೆ ಕೇಳ್ತಾಳೆ, ರಾಜಿ ಹೇಳಿದ್ದು ನಿಜನಾ ಅಂತ. ಚಂದನ್ ಏನು ಗೊತ್ತಿಲ್ದಿರೋ ಒಂಥರ ಏನು ಯಾವ ವಿಷಯ ಅಂತ ಕೇಳ್ತಾನೆ. ಅದಕ್ಕೆ ರೇಣುಕಾ ಹೇಳ್ತಾಳೆ, ಏನೂ ಇಲ್ಲ, ರಾಜಿ ಏನೋ ಹೇಳಿದ್ಲು, ಸುಮ್ಮನೆ ಆಟಾಡಿಸ್ತಾ ಇದ್ದಾಳೆ ಅಂತ ಅನಿಸುತ್ತೆ ಅಂತ ಹೇಳಿ ಅಲ್ಲಿಂದ ರಿಟರ್ನ್ ಬಂದುಬಿಟ್ಟು ನಾನು ಇದನ್ನೆಲ್ಲ ಕೇಳಬಾರ್ದು, ರಾಜಿ ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ಮತ್ತೆ ರಾಜಿಗೆ ಬೈತಾಳೆ. ರಾಜಿ ಎಷ್ಟೇ ಹೇಳಿದರೂ ಕೂಡ ರೇಣುಕಾ ರಾಜಿನ ನಂಬಲ್ಲ. ಹೀಗೆ ಸ್ವಲ್ಪ ದಿನ ಕಳೆದ ಮೇಲೆ ಮತ್ತೆ ರಾಜಿ ಹತ್ರ ಬಂದು ರೇಣುಕಾನ ಕಂಡ್ರೆ ನನಗೆ ತುಂಬ ಇಷ್ಟ ಅಂತ ಹೇಳ್ತಾನೆ ಚಂದನ್. ರಾಜಿಗೆ ತುಂಬ ಕೋಪ ಬರುತ್ತೆ, ನೀನೇ ಹೋಗಿ ಹೇಳು ಅಂತ ಬೈತಾಳೆ. ರೇಣುಕಾ ಬ್ಯಾಂಗ್ಳೂರಿಗೆ ಬರಬೇಕಾದಾಗ ಊರಿಂದ ಒಂದು ಮೊಬೈಲ್ ತಂದಿರ್ತಾಳೆ, ಊರಿಗೆ ಕಾಲ್ ಮಾಡೋಕ್ಕಂತ ತಂದಿರ್ತಾಳೆ. ಆದರೆ ಆ ನಂಬರನ್ನು ಯಾರಿಗೂ ಕೂಡ ಕೊಟ್ಟಿರೋದಿಲ್ಲ. ಆದರೆ ಆ ನಂಬರನ್ನು ಚಂದನ್ ಹೇಗೋ ತಗೊಂಡು ಡೈಲಿ ಮೆಸೇಜ್ ಮಾಡ್ತಾ ಇರ್ತಾನೆ. ಎಷ್ಟು ಯಾರು ಅಂತ ಕೇಳಿದರೂ ಕೂಡ ಚಂದನ್ ಹೇಳಲ್ಲ. ರೇಣುಕಾಳಿಗೆ ತಲೆ ಕೆಟ್ಟು ಹೋಗುತ್ತೆ. ನಂಬರ್ನ ಬ್ಲಾಕ್ ಮಾಡಬೇಕಾ, ನಿಜ ಹೇಳಿ ಯಾರು ಅಂತ ಕೇಳಿದಾಗ ನಾನು ಚಂದನ್, ನೀನಂದರೆ ನನಗೆ ತುಂಬ ಇಷ್ಟ ಅಂತ ಹೇಳಿ ಮೆಸೇಜ್ ಮಾಡ್ತಾನೆ. ನಿನ್ನ ಕೇಳದೆ ನಿನ್ನ ನಂಬರ್ನ ತಗೊಂಡಿದ್ದಕ್ಕೆ ಸಾರಿ ಅಂತ ಹೇಳ್ತಾನೆ ಚಂದನ್. ರೇಣುಕಾ ತುಂಬ ಭಯ ಪಡ್ತಾಳೆ. ಇಲ್ಲ, ಈ ಲವ್ ಎಲ್ಲ ಆಗಲ್ಲ, ನಮ್ಮ ಅಪ್ಪ ಅಮ್ಮ ಒಪ್ಪಲ್ಲ, ನಮ್ಮ ಮನೇಲಿ ಈ ಲವ್ ಎಲ್ಲ ಒಪ್ಪೋದಿಲ್ಲ ಅಂತ ಹೇಳ್ತಾಳೆ. ಇಲ್ಲ, ನಿಮ್ಮ ಅಪ್ಪ ಅಮ್ಮನ ಒಪ್ಪಿಸೋ ಜವಾಬ್ದಾರಿ ನಂದು ಅಂತೆಲ್ಲ ಏನೇನೋ ಹೇಳಿ ರೇಣುಕಾನ ಕೂಡ ಚಂದನ್ ಒಪ್ಪಿಸ್ತಾನೆ. ಹೀಗೆ ಇವರ ಪ್ರೀತಿ ಶುರುವಾಗಿ ಒಂದು ವರ್ಷ ಆಗಿರುತ್ತೆ. ಚಂದನ್ ಮನೆಯಲ್ಲಿ ಚಂದನ್ಗೆ ಮದುವೆ ಮಾಡೋದಕ್ಕೆ ಹುಡುಗಿ ಹುಡುಕ್ತಾ ಇರ್ತಾರೆ. ಈ ವಿಷಯ ಚಂದನ್ಗೂ ಗೊತ್ತಿರುತ್ತೆ. ಈ ವಿಷಯನ ರೇಣುಕಳ ಹತ್ರ ಹೇಳಿರಲ್ಲ ಚಂದನ್. ಹೀಗೆ ಅವ್ರ ಮನೇಲಿ ನಾಲ್ಕೈದು ಹುಡುಗಿ ತೋರಿಸಿರ್ತಾರೆ, ಯಾರು ಕೂಡ ಇಷ್ಟ ಆಗಿರಲ್ಲ ಚಂದನ್ಗೆ. ಬೇರೆ ಹುಡುಗಿನ ನೋಡಿ ಅಂತ ಹೇಳ್ತಾನೆ. ಆದರೆ ಇಷ್ಟೆಲ್ಲ ಆಗ್ತಾ ಇದ್ರು ಒಂದು ಚೂರು ಕೂಡ ರೇಣುಕಾಳಿಗೆ ವಿಷಯ ಗೊತ್ತಿರಲ್ಲ. ರೇಣುಕಾ ಕೆಲಸ ಮಾಡಿದ ಅರ್ಧ ಸ್ಯಾಲ್ರಿನ ಮನೆಗೆ ಕಳಿಸ್ತಾ ಇದ್ಲು, ಬಾಕಿ ಹಣನ ಚಂದನ್ಗೆ ಕೊಡ್ತಾ ಇದ್ಲು. ಮುಂದೆ ಬೇಕಾಗುತ್ತೆ, ನನ್ನ ಹತ್ರ ಇದ್ದರೆ ಖರ್ಚಾಗುತ್ತೆ ಅಂತ ಅಷ್ಟು ನಂಬಿದ್ಲು ಚಂದನ್ನ. ಚಂದನ್ ಮನೆಯಲ್ಲಿ ಒಂದು ಹುಡುಗಿ ಫೋಟೋ ತೋರಿಸಿ ಕೇಳ್ತಾರೆ, ಈ ಹುಡುಗಿ ಹೇಗಿದ್ದಾಳೆ, ನಿನಗೆ ಇಷ್ಟ ಆದರೆ ನಾಳೆ ಬೆಳಗ್ಗೆನೇ ಹೋಗಿ ಈ ಹುಡುಗಿನ ನೋಡ್ಕೊಂಡು ಬರೋಣ ಅಂತ ಹೇಳ್ತಾರೆ. ಚಂದನ್ ಆ ಫೋಟೋ ನೋಡಿ ಕಳ್ದೋಗ್ತಾನೆ. ಅಮ್ಮನ ಹತ್ರ ಹೇಳ್ತಾನೆ, ಸರಿ ನನಗೆ ಈ ಹುಡುಗಿ ಇಷ್ಟ ಆಯಿತು ಅಂತ. ಮಾರನೇ ದಿನ ಹುಡುಗಿ ನೋಡೋಕ್ಕೆ ಹೋಗ್ತಾನೆ. ಅಲ್ಲಿ ಹೋಗಿ ಹುಡುಗಿನ ಡೈರೆಕ್ಟಾಗಿ ನೋಡಿದ ಮೇಲೆ ಇವಳ ಮುಂದೆ ರೇಣುಕಾ ಏನೂ ಅಲ್ಲ ಅಂತ ಯೋಚನೆ ಮಾಡಿ ಆ ಹುಡುಗಿನ ಒಪ್ಕೊಂಡು ಬರ್ತಾನೆ. ರೇಣುಕಾಳ ಹತ್ರ ಚಂದನ್ ಹೇಳ್ತಾನೆ, ಅಮ್ಮಂಗೆ ಹುಷಾರಿಲ್ಲ, ಅದಕ್ಕೆ ಮನೆಗೆ ಬಂದಿದ್ದೀನಿ ಅಂತ ಹೇಳ್ತಾನೆ.
ಚಂದನ್ ಅಜ್ಜಿ ವಾಶ್ರೂಮಲ್ಲಿ ಬಿದ್ದು ಅಜ್ಜಿದು ಸೊಂಟ ಮುರಿದಿರುತ್ತೆ, ಅಜ್ಜಿ ಹಾಸಿಗೆ ಹಿಡ್ದಿರ್ತಾರೆ. ಅದಕ್ಕೆ ಅಜ್ಜಿ ಹೇಳ್ತಾರೆ, ನನ್ನ ಮೊಮ್ಮಗನ ಮದುವೆ ನೋಡ್ಕೊಂಡು ನಾನು ಸಾಯ್ಬೇಕು ಅಂತ. ಅದಕ್ಕೆ ಚಂದನ್ ಮನೆಯಲ್ಲಿ ಅವಸರವಾಗಿ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡಿರ್ತಾರೆ. ರೇಣುಕಾ ಮುಂದೆ ಜೀವನಕ್ಕಾಗುತ್ತೆ ಅಂತ ಕೊಟ್ಟಿದ್ದ ಹಣನೆಲ್ಲ ಚಂದನ್ ಖರ್ಚು ಮಾಡ್ತಾ ಇರ್ತಾನೆ. ರೇಣುಕಾ ಕೇಳಿದ್ದಾಗೆಲ್ಲ ಬ್ಯಾಂಕ್ನಲ್ಲಿದೆ ಅಂತ ಹೇಳ್ತಾ ಇದ್ದ. ಇವನು ಹೇಳಿದ ಎಲ್ಲ ಮಾತನ್ನು ರೇಣುಕಾ ತುಂಬ ಅಂದರೆ ತುಂಬ ನಂಬ್ತಾ ಇದ್ಲು. ಹೀಗೆ ಹುಡುಗಿ ನೋಡಿ ಬಂದು ಒಂದು ತಿಂಗಳಲ್ಲೇ ಮದುವೆ ಕೂಡ ನಿಶ್ಚಯ ಆಯಿತು. ಇದು ಯಾವುದು ಕೂಡ ರೇಣುಕಾಳಿಗೆ ಗೊತ್ತಿರಲ್ಲ. ಆದರೆ ರೇಣುಕಾ ಮಾತ್ರ ತನ್ನನ್ನು ತಾನು ನಂಬದಷ್ಟು ಪ್ರೀತಿ ಮಾಡ್ತಾ ಇದ್ಲು ಚಂದನ್ನ. ಹೀಗೆ ಮದುವೆಗೆ ನಾಲ್ಕು ದಿನ ಇದೆ ಎನ್ನುವಾಗ ಚಂದನ್ ರೇಣುಕಾಳ ಹತ್ರ ಬೇಕು ಬೇಕು ಅಂತ ಸಣ್ಣ ಸಣ್ಣ ವಿಷಯನ ದೊಡ್ಡ ವಿಷಯ ಮಾಡಿಕೊಂಡು ಬೇಕು ಬೇಕು ಅಂತಾನೆ ಜಗಳ ಮಾಡ್ತಾ ಇದ್ದ. ನೀನು ಯಾರನ್ನೋ ನೋಡ್ಕೊಂಡಿದ್ದೀಯಾ ಹಾಗೆ ಹೀಗೆ ಅಂತ ಎಲ್ಲ ಇಲ್ಲದೇ ಇರೋ ವಿಷಯನೆಲ್ಲ ಹೇಳಿ ಚಂದನ್ ರೇಣುಕಾಳ ಹತ್ರ ಜಗಳ ಮಾಡ್ತಾನೆ. ಜಗಳ ಮಾಡಿಬಿಟ್ಟು ನನಗೆ ನೀನು ಬೇಡ, ಇನ್ನು ಮುಂದೆ ಕಂಪ್ನಿಗೆ ಬರಲ್ಲ ಅಂತ ಕಾಲ್ ಕಟ್ ಮಾಡ್ತಾನೆ. ರೇಣುಕಾ ಎಷ್ಟೇ ಕಾಲ್ ಮಾಡಿದರೂ ಕೂಡ ಚಂದನ್ ಕಾಲ್ ಪಿಕ್ ಮಾಡಲ್ಲ. ಹಾಗೆ ರೇಣುಕಾ ನಂಬರನ್ನು ಬ್ಲಾಕ್ ಕೂಡ ಮಾಡ್ತಾನೆ. ರೇಣುಕಾ ಮನಸ್ಸಲ್ಲಿ ಸ್ವಲ್ಪ ಕೂಡ ಕಲ್ಮಶ ಇಲ್ಲದೇ ಚಂದನ್ನ ನಿಷ್ಕಲ್ಮಶವಾಗಿ ಪ್ರೀತಿ ಮಾಡಿದ್ಲು. ಆದರೆ ಚಂದನ್ ಅಂದ ಚಂದಕ್ಕೆ ಮನಸೋತ. ಈ ಸ್ಟೋರಿನ ನಾನು ರೇಣುಕಾ ಅವ್ರ ಹತ್ರ ಟೈಪ್ ಮಾಡಿ ಕಳಿಸಿ ಅಂತ ಹೇಳಿದ್ದೆ. ಅದಕ್ಕೆ ರೇಣುಕಾ ಅವರು ಇಲ್ಲ, ನೀವು ಫ್ರೀ ಆದಾಗ ಹೇಳಿ, ನಾನು ವಾಟ್ಸಪ್ನಲ್ಲಿ ಕಾಲ್ ಮಾಡಿ ನಮ್ಮ ಸ್ಟೋರಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದರು. ಈ ಸ್ಟೋರಿನ ರೇಣುಕಾ ತುಂಬ ಖುಷಿಯಿಂದ ಶುರು ಮಾಡಿದರು. ಕೊನೆಗೆ ನನಗೆ ಸಮಾಧಾನ ಮಾಡೋದಕ್ಕೆ ಬರೋದಿಲ್ಲ, ಆದರೆ ನಾನು ಸಮಾಧಾನ ಮಾಡಿದರೂ ಸಮಾಧಾನ ಆಗೋದಿರೋ ಅಷ್ಟು ಹತ್ತು ಅವರ ಮೋಸದ ಪ್ರೇಮ ಕಥೆನ ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ಚಂದನ್ ಅವರ ಮನಸ್ಥಿತಿ ಥರ ಯಾವ ಹೆಣ್ಣು ಗಂಡಿನ ಮನಸ್ಥಿತಿ ಇರದಿರಲಿ. ಪ್ರೀತಿಲಿ ಈ ರೀತಿ ಕೂಡ ಮೋಸ ಮಾಡ್ತಾರಾ? ಚಂದನ್ ಅವರು ನಿಜ ಹೇಳಿ ನನಗೆ ಮನೇಲಿ ಬೇರೆ ಹುಡುಗಿ ನೋಡಿದ್ದಾರೆ, ಆ ಹುಡುಗಿ ನನಗೆ ಇಷ್ಟ ಆಗಿದ್ದಾರೆ ಅಂತ ಹೇಳಿ ನಿಜ ಹೇಳಿ ರೇಣುಕಾ ಅವ್ರನ್ನ ಬೇಡ ಅಂತ ಹೋಗಿದ್ರು ಕೂಡ ಇಷ್ಟು ನೋವಾಗ್ತಾ ಇರಲಿಲ್ಲ. ಆದರೆ ಇಲ್ಲ ಸಲ್ಲದ ಆರೋಪ ಹೊರಿಸಿ ನಿಮ್ಮ ಪ್ರೀತಿನ ಮತ್ತು ಪ್ರೀತಿಸಿದ ವ್ಯಕ್ತಿನ ದೂರ ಮಾಡ್ಕೊಂಡಿದ್ದೀರಾ ಚಂದನ್. ರೇಣುಕಾ ಅವರು ಮಾಡಿದ್ದ ತಪ್ಪೇನು? ನಿಮ್ಮನ್ನು ನಂಬಿದ್ದ ಅಥವಾ ಅವತ್ತು ರೇಣುಕಾ ಬೇಡ ಅಂತ ಹೇಳಿದ್ರು ನೀವು ಎಲ್ಲರನ್ನು ಒಪ್ಪಿಸ್ತೀನಿ ಅಂತ ಮಾತು ಕೊಟ್ಟು ಒತ್ತಾಯ ಮಾಡಿದ್ದಕ್ಕೆ ಒಪ್ಪಿ ನಿಮ್ಮನ್ನು ಪ್ರೀತಿಸಿದ ತಪ್ಪ? ನಾನು ಎಲ್ಲರ ಹತ್ರ ಒಂದು ವಿಷಯ ಹೇಳ್ತಾ ಇದ್ದೀನಿ, ಏನಂದರೆ ನಿಮಗೆ ನೀವು ಪ್ರೀತಿಸಿದ ವ್ಯಕ್ತಿ ಬೇಡ ಅಂತ ಅನಿಸ್ದಾಗ ಅಥವಾ ಬಿಟ್ಟೋಗೋ ಆಲೋಚನೆ ಬಂದಾಗ ನಿಜ ಹೇಳಿ ದೂರಾಗಿ ನನಗೆ ಇಷ್ಟ ಆಗ್ತಾ ಇಲ್ಲ ಅಥವಾ ಇನ್ನೂ ಈ ಪ್ರೀತಿನ ಕಂಟಿನ್ಯೂ ಮಾಡೋಕ್ಕಾಗಲ್ಲ ಅಂತ ಅದನ್ನು ಬಿಟ್ಟು ನಿಮ್ಗೆ ಬೇಡ ಅಂತ ಅನಿಸಿದಾಗ ನಿಮ್ಮನ್ನು ಪ್ರೀತಿಸೋ ವ್ಯಕ್ತಿ ಮೇಲೆ ಆರೋಪಗಳನ್ನು ಹೊರಿಸ್ಬೇಡಿ. ಆ ಪಾಪ ಪ್ರಜ್ಞೆ ನಿಮ್ಮನ್ನು ಯಾವಾಗಲೂ ಕಾಡೋದಿಲ್ವಾ? ಕಾಡುತ್ತೆ ಅಲ್ವಾ? ಒಂದು ಹೆಣ್ಣಾಗಲಿ ಅಥವಾ ಗಂಡಾಗಲಿ ಈ ಪ್ರೀತಿ ವಿಷಯದಲ್ಲಿ ಎಷ್ಟು ಆಲೋಚನೆ ಮಾಡಿದರೂ ಕೂಡ ಸಾಕಾಗಲ್ಲ. ಇಂಥ ಪ್ರಪಂಚದಲ್ಲಿ ಯಾರನ್ನ ನಂಬೋದು ಬಿಡೋದು ಒಂದು ಗೊತ್ತಾಗಲ್ಲ. ಪ್ರೀತಿ ಮಾಡುವಾಗ ಯಾವುದೇ ರೀತಿ ಸಂಶಯ ಇರಬಾರ್ದು. ಆದರೆ ಇಂಥ ಈ ಸಮಾಜದಲ್ಲಿ ಅದೆಂತಹ ಜನರು ಮೋಸದ ಮುಖವಾಡ ಧರಿಸಿರ್ತಾರೋ ಆ ಪರಮಾತ್ಮನಿಗಷ್ಟೇ ಗೊತ್ತು.
ಈ ಕಾಲದಲ್ಲಿ ವಸ್ತುಗಳ ಥರನೇ ಮನುಷ್ಯರು ಆಗ್ಬಿಟ್ಟಿದ್ದಾರೆ. ನಾವು ವಸ್ತುಗಳನ್ನು ಅಷ್ಟು ಬೇಗ ನಂಬಿ ತಗೊಳ್ಳೋಕ್ಕಾಗೋದಿಲ್ಲ, ಅದೇ ರೀತಿ ಮನುಷ್ಯರನ್ನು ಕೂಡ ಅಷ್ಟು ಬೇಗ ನಂಬೋದಕ್ಕೂ ಆಗಲ್ಲ. ಒಂದು ಪಕ್ಷ ವಸ್ತುಗಳನ್ನು ನಂಬೋದು, ಆದರೆ ಮನುಷ್ಯರನ್ನು ಅಷ್ಟು ಬೇಗ ನಂಬೋದಕ್ಕಾಗೋದೇ ಇಲ್ಲ. ಮನಸಾರೆ ಪ್ರೀತಿಸಿ, ನಿಜವಾಗಿ ಪ್ರೀತಿಸಿ, ಅಂಥ ಪ್ರೀತಿಲಿ ಮೋಸ ಆದರೆ ಅದನ್ನು ಹೇಗೆ ಅಲ್ವಾ ತಡ್ಕೊಳ್ಳೋದು? ಒಂದು ವರ್ಷದ ಪ್ರೀತಿನೇ ಆಗಿರಬಹುದು. ರೇಣುಕಾ ಆ ಒಂದು ವರ್ಷದಲ್ಲಿ ನೂರು ವರ್ಷಕ್ಕೆ ಆಗುವಷ್ಟು ಕನಸಿನ ಸರಮಾಲೆನೇ ಪೋಣಿಸಿದ್ರು. ಚಂದನ್ ಮದುವೆ ಆಗಿ ಇಪ್ಪತ್ತೊಂದು ದಿನ ಆದಮೇಲೆ ಚಂದನ್ ಫ್ರೆಂಡ್ ಮುಖಾಂತರ ಈ ವಿಷಯ ರೇಣುಕಾ ಅವರಿಗೆ ಗೊತ್ತಾಗುತ್ತೆ. ಆದರೆ ಇಲ್ಲ, ಸುಳ್ಳು ಅಂತ ರೇಣುಕಾ ಅದನ್ನು ನಂಬಲ್ಲ. ಚಂದನ್ ಫ್ರೆಂಡ್ ಚಂದನ್ ಮದುವೆ ಫೋಟೋನ ತೋರಿಸಿದಾಗ ಜೀವ ಹೋಗಿ ಬಂದಷ್ಟು ನೋವಾಗುತ್ತೆ ರೇಣುಕಾ ಅವರಿಗೆ. ಅದೇ ಫ್ರೆಂಡ್ ಮೊಬೈಲಿಂದ ರೇಣುಕಾ ಚಂದನ್ಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ನೀನು ಇಷ್ಟ ಇರಲಿಲ್ಲ, ಹಳ್ಳಿಯವಳು, ನಾನು ಮದುವೆ ಆಗಿರೋ ಹುಡುಗಿ ಸಿಟಿ ಹುಡುಗಿ ಅಂತ ಹೇಳ್ತಾರೆ ಚಂದನ್. ಹಾಗೆ ನೋಡೋದಕ್ಕೆ ನಿನಗಿಂತ ಚೆನ್ನಾಗಿದ್ದಾಳೆ, ನೀನು ಬೇಡ, ಇನ್ನು ಮುಂದೆ ನಮ್ಮಿಬ್ಬರ ಮಧ್ಯೆ ಬರಬೇಡ ಅಂತ ಕಾಲ್ ಕಟ್ ಮಾಡ್ತಾನೆ. ಅದೇ ನೋವಲ್ಲಿ ಇವತ್ತಿಗೂ ದಿನ ಕಳೀತಾ ಇದ್ದಾರೆ ರೇಣುಕಾ ಅವರು. ಇಂಥವ್ರಿಗೆ ಏನು ಹೇಳೋಕ್ಕೆ ಸಾಧ್ಯ ಅಲ್ವಾ? ಮೊದಲೇ ಗೊತ್ತಿರಲಿಲ್ವಾ ಹಳ್ಳಿ ಹುಡುಗಿ ಅಂತ? ಮೋಸ ಮಾಡಿ ಹೋದವನೇ ಖುಷಿಯಿಂದ ಇರಬೇಕಾಗಿದ್ರೆ ನಿಮಗೇನಾಗಿದೆ ರೇಣುಕಾ? ಎಲ್ಲ ಮರೆಯೋ ಪ್ರಯತ್ನ ಮಾಡಿ. ಇವತ್ತೇ ಮರೀರಿ ಅಥವಾ ನಾಳೆನೇ ಮರೀರಿ ಅಂತ ಹೇಳ್ತಾ ಇಲ್ಲ, ಮರೆಯೋ ಪ್ರಯತ್ನ ಮಾಡಿ, ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡಿ. ಒಳ್ಳೆಯವರಿಗೆ ಒಳ್ಳೆಯದೇ ಆಗುತ್ತೆ. ಅಂದ ಚಂದ ಅಂತ ಅಂದ ಚಂದದ ಹಿಂದೆ ಹೋದವರು ಜೀವನ ಪರ್ಯಂತ ಜೊತೆಯಲ್ಲಿ ಕೊನೆ ತನಕ ಬಾಳೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದರೆ ವಯಸ್ಸು ಮತ್ತು ಸೌಂದರ್ಯ ಯಾವುದು ಕೂಡ ಶಾಶ್ವತ ಅಲ್ಲ ಅಲ್ವಾ? ನಿಮ್ಮನ್ನು ಪ್ರೀತಿಸೋರನ್ನು ನೀವು ಪ್ರೀತಿಸಿ, ನಿಮ್ಮ ಪ್ರೀತಿ ಪಡೆಯೋ ಯೋಗ್ಯತೆ ಇಲ್ಲದವ್ರ ಬಗ್ಗೆ ಯೋಚನೆ ಕೂಡ ಮಾಡಬೇಡಿ. ಯಾರಿಗಾದರೂ ನಾವು ಒಳ್ಳೇದು ಮಾಡಿದ್ರೆ ಅಥವಾ ಒಳ್ಳೇದು ಬಯಸಿದ್ರೆ, ನಮ್ಮಲ್ಲಿ ಒಳ್ಳೆ ಆಲೋಚನೆ ಇದ್ದರೆ ಜೀವನದಲ್ಲಿ ಒಳ್ಳೆಯದೇ ಆಗುತ್ತೆ. ದೊಡ್ಡವರು ಒಂದು ಮಾತು ಹೇಳಿದ್ದಾರೆ, ನಂಬಿ ಕೆಟ್ಟವರಿಲ್ಲ ಅಂತ. ನೀವು ನಂಬಿದ್ರಿ, ನಿಮ್ಮ ನಂಬಿಕೆಗೆ ಮೋಸ ಆಗಿಲ್ಲ, ಅವರು ಅವರ ನಂಬಿಕೆಗೆ ಮೋಸ ಮಾಡಿದ್ದಾರೆ. ಇವತ್ತಿನಿಂದ ನಿಮ್ಮ ಜೀವನದಲ್ಲಿ ನಡೆದಿರುವಂಥ ಇಂಥ ಕಹಿ ಘಟನೆನ ಮರೆತು ಇವತ್ತಿನಿಂದ ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡಿ. ನಿಮ್ಮ ಲೈಫ್ಗೂ ಒಳ್ಳೆಯ ವ್ಯಕ್ತಿ ಬಂದೇ ಬರ್ತಾರೆ, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋರು ಸಿಕ್ಕೇ ಸಿಗ್ತಾರೆ. ಪ್ರೀತಿಲಿ ಮೋಸ ಆದಾಗ ಕೆಲವು ಜನ ಹೇಡಿಗಳ ಥರ ಆ ಮೋಸ ತಡ್ಕೊಳ್ಳೋಕ್ಕಾಗದೆ ತಮಗೆ ತಾವೇ ಮೋಸ ಮಾಡಿಕೊಂಡು ಜೀವ ಕಳ್ಕೊಳ್ತಾರೆ. ಆದರೆ ನೀವು ತುಂಬ ಧೈರ್ಯವಂತೆ, ಧೈರ್ಯವಾಗಿ ಎಲ್ಲನೂ ತಡ್ಕೊಂಡಿದ್ದೀರಾ. ಇದುವರೆಗೂ ನನ್ನ ಜೀವನದಲ್ಲಿ ನಡೆದಿರುವಂತಹ ಈ ಕಹಿ ಘಟನೆನ ಯಾರ ಹತ್ರನೂ ಹೇಳ್ಕೊಂಡಿಲ್ಲ, ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರಿ. ನಮ್ಮ ಮನಸ್ಸಲ್ಲಿ ಏನಾದರೂ ತುಂಬ ಭಾರ ಇದ್ದಾಗ ಅಂತ ಹೇಳಿದ್ರೆ, ನಮ್ಮ ಮನಸ್ಸಲ್ಲಿ ಏನಾದರೂ ತುಂಬ ನೋವಿದ್ದಾಗ ಅದನ್ನು ಒಬ್ಬ ವ್ಯಕ್ತಿನ ನಂಬಿ ನಾವು ಅವ್ರ ಹತ್ರ ಹೇಳ್ಕೊಂಡಾಗ ನಮ್ಮ ಮನಸ್ಸಿಗೆ ಅದು ಸಮಾಧಾನ ಸಿಗುತ್ತೆ ಅಂತ ಹೇಳ್ತಾರೆ. ನೀವು ಕೂಡ ನನ್ನ ಹತ್ರ ಹೇಳ್ಕೊಂಡಿದ್ದೀರಾ, ನಿಮ್ಮ ಮನಸ್ಸಿಗೆ ಸಮಾಧಾನ ಸಿಕ್ಕಿರುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆ ನಿಮಗೂ ನಿಮ್ಮ ಮುಂದಿನ ಜೀವನಕ್ಕೂ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. Thank you for watching. Have a nice day.